بسم الله الرحمن الرحيم.
मैं सदके जाऊं वारी जाऊं मोहम्मद आ गए। मैं सदके जाऊं वारी जाऊं मोहम्मद आ गए, मोहम्मद आ गए। सरकार के दीवाने खुशियां मना रहे हैं, झंडे लगा रहे हैं, घर को सजा रहे हैं, नारा लगा रहे हैं। मैं सदके जाऊं।
السلام عليكم ورحمة الله وبركاته. الحمد لله رب العالمين، والصلاة والسلام على أشرف المرسلين وعلى آله وصحبه أجمعين، أما بعد. الصلاة والسلام عليك يا سيدنا يا رسول الله صلى الله تعالى عليه وسلم. ಮನುಷ್ಯರಿಗೆ, ಜನರಿಗೆ ಕಷ್ಟವಾಗುವಂಥದ್ದು, ಮನಸ್ಸಿಗೆ ಹಿತವೆನಿಸದೇ ಇರುವಂಥದ್ದು, ಅಥವಾ ಮನಸ್ಸಿಗೆ ಶರೀರಗಳಿಗೆ ಅದು ಬಹಳ ಪ್ರಯಾಸಕರವಾಗಿ ತೋರುವಂಥದ್ದು, ಅಂತಹ ಯಾವುದೇ ಒಂದು ವಿಧಿಗಳನ್ನು ಸಹ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ನಮ್ಮ ಮೇಲೆ ಹೇರಲಿಲ್ಲ. ಆದ್ದರಿಂದ ಅವರು ಬಹಳ ಅತ್ಯುತ್ತಮವಾದಂತಹ ನಾಯಕರು ಎಂಬುದನ್ನು ವಿವರಿಸುತ್ತಾ, ಆಗ ಕೆಲವರಿಗೆ ಸಂಶಯ ತೋರ್ಬೋದು, ಈ ಫಲಂ ನರ್ತಬು ವಲಂ ನಹಿಮಿ, ನಾವು ಯಾವುದೇ ಒಂದು ಸಂಶಯ ಪಡುವುದಿಲ್ಲ, ಯಾವುದೇ ತಪ್ಪುಧಾರಣೆಗೆ ಒಳಗಾಗುವುದಿಲ್ಲ ಎಂದು ಹೇಳುವುದರ ಅರ್ಥವೇನು ಎಂಬುದನ್ನು, ಹಾಗಾದರೆ ತಪ್ಪುಧಾರಣೆಗೆ ಒಳಗಾಗುವಂಥ ಯಾವುದಾದರೂ ಸೂಚನೆಗಳು ಅಥವಾ ಯಾವುದಾದರೂ ಕೆಲಸ ಕಾರ್ಯಗಳು ಅವರಲ್ಲಿತ್ತೋ ಎಂಬ ನಿಟ್ಟಿನಲ್ಲಿ ಕೆಲವೊಂದು ಸಂದೇಹಗಳು ಉಂಟಾಗಲಿಕ್ಕೆ ಸಾಧ್ಯವಿದೆ. ಅದನ್ನು ಸಂದೇಹವನ್ನು ನಿವಾರಣೆ ಮಾಡುತ್ತಾ ಕವಿವರ್ಯರು ಮುಂದುವರೆದು ಹೇಳುತ್ತಾರೆ, ಆಯಲ್ ವರ ಫಹಮು ಮಅನಾಹು ಫಲೈಸ ಯುರಾ ಲಿಲ್ ಕುರ್ಬಿ ವಲ್ ಬುಅದಿ ಮಿನ್ಹು ಗೈರು ಮುನ್ಫಹಿಮ್. ಸೃಷ್ಟಿಗಳನ್ನೇ ಅಶಕ್ತತೆಯಲ್ಲಿ ಒಡ್ಡಿತು ಅವರನ್ನು ತಿಳಿಯುವಂತಹ ಆ ಒಂದು ಸಾಹಸ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಬಗ್ಗೆ ತಿಳಿಯಲಿಕ್ಕೆ ಕಲಿಯಲಿಕ್ಕೆ ಹೋದವನು ಅವನು ದೊಡ್ಡ ಒಂದು ಅಶಕ್ತತೆಗೆ ಅವರನ್ನು ಒಡ್ಡಿಕೊಂಡಂತೆ. ಅಂದರೆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಸರಿಯಾಗಿ ತಿಳಿಯಲಿಕ್ಕೆ ಯಾರಿಗೂ ಸಾಧ್ಯವಿಲ್ಲ. ಲಿಲ್ ಕುರ್ಬಿ ವಲ್ ಬುಅದಿ, ಸನಿಹದವನಿಗೋ ದೂರದಲ್ಲಿರುವವನಿಗೋ ಯಾರಿಗೂ ಸಹ ಅವರ ಆ ಒಂದು ಮಹಾತ್ಮೆಯನ್ನು ಕೇಳ ಮನ್ ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗುವುದೇ ಇಲ್ಲ. ಅವರ ಅಸ್ಪಷ್ಟವಾದಂತಹ ಮಾನಗಳು, ಅದೇ ರೀತಿ ಅವರ ಉನ್ನತವಾದಂತಹ ಸಂಪೂರ್ಣತೆಗಳು, ಅದು ಇಡೀ ಜಗತ್ತನ್ನೇ ಸಂಪೂರ್ಣವಾಗಿ ಅಶಕ್ತತೆಯಲ್ಲಿ ದೂಡಿಬಿಟ್ಟಿತು ಅಂತ. ಅವರನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲಿಕ್ಕೆ ಜಗತ್ತಿಗೆ ಸಾಧ್ಯವಾಗಲಿಲ್ಲ, ಅವರ ಸಂಪೂರ್ಣತೆಯನ್ನು ಸರಿಯಾಗಿ ತಿಳ್ಕೊಳ್ಳಿಲ್ಲ ಎಂಬುದು. ನಂತರ ತಿಳ್ಕೊಳ್ಳಿಲ್ಲ ಎಂದು ಹೇಳುವುದನ್ನು ಕೆಲವರಿಗೆ ಅದೂ ಸಹ ಅರ್ಥ ಆಗಲಿಕ್ಕಿಲ್ಲ. ಅದನ್ನು ಸ್ಪಷ್ಟಪಡಿಸುತ್ತಾ ಕವಿಯವರು ಪುನಃ ಹೇಳುತ್ತಾರೆ, ಯಾವ ರೀತಿ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಸರಿಯಾಗಿ ತಿಳ್ಕೊಳ್ಳಲಿಕ್ಕೆ ಜನರಿಗೆ ಸಾಧ್ಯವಾಗಲಿಲ್ಲ, ಈ ಜಗತ್ತಿಗೆ ಸಾಧ್ಯವಾಗಲಿಲ್ಲ ಅಂತ ಹೇಳಿದರೆ, ಕಶಂಸಿ ತಲ್ಹರು ಲಿಲ್ ಐನೈನಿ ಮಿನ್ ಬುಅದಿನ್ ಸ್ವಗೀರತನ್ ವ ತುಕಿಲ್ಲು ತೊರ್ಫ ಮಿನ್ ಉಮಮಿ. ಆ ರೀತಿ ಒಂದು ಒಳ್ಳೆಯ ಒಂದು ಉದಾಹರಣೆಯನ್ನು ನಮ್ಮ ಮುಂದೆ ಇಡ್ತಾ ಇದ್ದಾರೆ. ಕಶಂಸಿ ಅಂದರೆ ಸೂರ್ಯನಂತೆ, ಅವರ ಆ ಮಹಾತ್ಮೆ ಅಂತ ಹೇಳಿದರೆ ಸೂರ್ಯನಂತೆ, ಅದು ದೂರದಿಂದ ನಮ್ಮ ಎರಡು ಕಣ್ಣುಗಳಿಗೆ ಕಾಣುತ್ತದೆ, ಆದರೆ ಕಂಡರೂ ಸಹ ಸರಿಯಾಗಿ ಅದನ್ನು ದಿಟ್ಟಿಸಿ ನೋಡಲಿಕ್ಕೆ ನಮ್ಮಿಂದ ಸಾಧ್ಯವಿಲ್ಲ. ಸೂರ್ಯನನ್ನು ಡೈರೆಕ್ಟಾಗಿ ನೇರವಾಗಿ ನಮ್ಮಿಂದ ನೋಡಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಅದು ದೂರದಿಂದ ಸಣ್ಣದಾಗಿ ಕಂಡರೂ ಸಹ ಅದನ್ನು ನೇರವಾಗಿ ನಮಗೆ ನೋಡಲಿಕ್ಕೆ ಸಾಧ್ಯವಿಲ್ಲ. ಮಾತ್ರ ಮಾತ್ರವಲ್ಲ, ಅದನ್ನು ಸರಿಯಾಗಿ ತಿಳಿಬೇಕು ತಿಳಿಬೇಕು ಅಂತ ಹೇಳಿ ಹತ್ತಿರ ಹತ್ತಿರ ಹೋದಂತೆಲ್ಲ ನಮ್ಮ ಕಣ್ಣನ್ನು ಆ ಕಡೆ ಬಿಟ್ಟುಕೊಡಲಿಕ್ಕೆ ಸಾಧ್ಯವೇ ಇಲ್ಲ. ಓಪನ್ ಮಾಡಲಿಕ್ಕೆ ಅಥವಾ ಅದನ್ನು ಕಣ್ಣನ್ನು ತೆರೀಲಿಕ್ಕೆ ಸಾಧ್ಯವಿಲ್ಲ ಎಂಬುದಂತಹ ಒಂದು ಸ್ಪಷ್ಟವಾದ ಜ್ಞಾನ ನಮಗೆಲ್ಲರಿಗೂ ಗೊತ್ತಿದೆ. ಅದೇ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಬಗ್ಗೆ ತಿಳಿಯಲಿಕ್ಕೆ ಯಾರಾದರೂ ಹೊರಟರೆ ಸಂಪೂರ್ಣವಾಗಿ ತಿಳಿಯುವಂತಹ ಒಂದು ಮಟ್ಟಕ್ಕೆ ಅವನು ತಲುಪುವುದಿಲ್ಲ. ಅದು ಯಾವ ರೀತಿ ಅಂತ ಹೇಳಿದರೆ, ಸೂರ್ಯನಂತೆ ದೂರದಿಂದ ಪ್ರತ್ಯಕ್ಷವಾಗುವ ಸೂರ್ಯನನ್ನು ಸರಿಯಾದ ರೀತಿಯಲ್ಲಿ ನಮಗೆ ದೃಷ್ಟಿಸಲು ಅಥವಾ ನೋಡಲು ದರ್ಶಿಸಲು ಸಾಧ್ಯವಿಲ್ಲವೋ, ಅದೇ ರೀತಿ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಬಗ್ಗೆ ನಾವು ಸರಿಯಾಗಿ ಕಲಿಯಲು ನಮ್ಮಿಂದ ಅಸಾಧ್ಯವಾದ ಮಾತು ಎಂಬುದನ್ನು ಬಹಳ ಉತ್ತಮವಾದ ಉದಾಹರಣೆಗಳ ಮೂಲಕ ಕವಿವರ್ಯರಲ್ಲಿ ಹೇಳುತ್ತಾ ಇದ್ದಾರೆ. ಹೇಗೆ ತಾನೇ ಇವರು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಬಗ್ಗೆ ಕಲಿಯಲಿಕ್ಕೆ ಸಾಧ್ಯ? ಅದನ್ನು ಬಹಳ ವ್ಯಂಗ್ಯವಾಗಿಯೂ ಬಹಳ ಸೂಚ್ಯವಾಗಿಯೂ ಮನೋಜ್ಞವಾಗಿಯೂ ಮತ್ತು ಸ್ವಲ್ಪ ತಾಕೀತಿನ ದೃಷ್ಟಿಯಲ್ಲಿ ತಾಕೀತಿನ ರೂಪದಲ್ಲಿ ಸೂಚನೆಯನ್ನು ಕೊಡ್ತಾ ಇದ್ದಾರೆ ಕವಿವರ್ಯರು. ಕ ವಕೈಫ ಯುದ್ರಿಕು ಫಿ ದುನಿಯಾ ಹಕೀಕತಹು ಕೌಮುನ್ ನಿಯಾಮುನ್ ತಸಲ್ಲವು ಅನ್ಹು ಬಿಲ್ ಹುಲುಮಿ. ಹೇಗೆ ಮಲಗಿಕೊಂಡವರು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಆ ಹಕೀಕತನ್ನು, ನೈಜತೆಯನ್ನು ಹೇಗೆ ತಾನೇ ತಿಳಿಯಲಿಕ್ಕೆ ಸಾಧ್ಯ? ದುನಿಯಾದಲ್ಲಿ, ಇಹಲೋಕದಲ್ಲಿ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ನೈಜತೆಯನ್ನು ಈ ಜನರು, ಬರೇ ಮಲಗಿಕೊಂಡಿರುವಂತಹ ಜನರು, ಇನ್ನೂ ಎಚ್ಚರವಾಗಿಲ್ಲ ಅವರಿಗೆ, ಅಂತಹವರಿಗೆ ಹೇಗೆ ತಾನೇ ದರ್ಶಿಸಲು ಸಾಧ್ಯ? ಅವರು ಕೇವಲ ಕನಸಿನಲ್ಲಿ ತೇಲುತ್ತಿದ್ದಾರೆ. ಅಂತಹ ಜನರನ್ನು, ಅಂತಹ ಜನರಿಗೆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ನೈಜತೆ, ಅವರ ಯಥಾರ್ಥತೆ ಹೇಗೆ ತಾನು ತಿಳಿಯಲಿಕ್ಕೆ ಸಾಧ್ಯ ಎಂಬುದನ್ನು ಬಹಳ ತಾಕೀತಿನ ರೂಪದಲ್ಲಿ ಹೇಳುತ್ತಾ ಇದ್ದಾರೆ ಕವಿಯರು.
ನಂತರ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಬಗ್ಗೆ ತಿಳಿಯಲಿಕ್ಕೆ ಹೋದರೆ ಕೊನೆಯದಾಗಿ ನಮಗೆ ಸಿಗುವಂತಹ ಒಂದು ಶಬ್ದ, ಮಹಾತ್ಮರುಗಳು ಒಬ್ಬರು ಮನುಷ್ಯರು ಹೌದು ಎಂದು ಮಾತ್ರ. ಅದಕ್ಕಿಂತ ಒಂದು ದೊಡ್ಡ ಒಂದು ಶಬ್ದ ಸಿಗಲಿಕ್ಕೆ ನಮ್ಮ ಶಬ್ದಕೋಶಗಳಲ್ಲಿ ಯಾವುದೇ ಶಬ್ದ ಇಲ್ಲ ಎಂದು ಹೇಳ್ಬೋದು. ಅದನ್ನು ವಿವರಣೆ ಮಾಡುತ್ತಾ ಹೇಳುತ್ತಾರೆ, ಫಮಬ್ಲಗುಲ್ ಇಲ್ಮಿ ಫೀಹಿ ಅನ್ನಹು ಬಶರುನ್ ವ ಅನ್ನಹು ಖೈರು ಖಲ್ಕಿಲ್ಲಾಹಿ ಕುಲ್ಲಿಹಿಮಿ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಕುರಿತು ನಾವು ಕಲಿತು ಕಲಿತು ತಲುಪಬಹುದಾದಂತಹ ಒಂದು ಸ್ಥಳ ಎಲ್ಲಿ ಅಂತ ಹೇಳಿದರೆ ಅನ್ನಹು ಬಶರುನ್, ಅವರೊಬ್ಬರು ಮನುಷ್ಯರಾಗಿದ್ದಾರೆ ಎಂಬುದನ್ನಾಗಿದೆ ನಾವು ತಿಳ್ಕೊಳ್ಬೇಕಾಗಿರೋದು. ಸಾಮಾನ್ಯ ಮನುಷ್ಯರು ಅಲ್ಲ, ಸಾಮಾನ್ಯ ಮನುಷ್ಯರು ಎಂದಲ್ಲ. ಅದಕ್ಕಿಂತ ಆ ಕಡೆನ ಈ ದ ಅದಕ್ಕಿಂತ ದಾಟುವಂತಹ ಒಂದು ಶಬ್ದ ನಮ್ಮ ಯಾವುದೇ ಶಬ್ದಕೋಶಗಳಲ್ಲಿ ಸಿಗುತ್ತಿಲ್ಲ. ವ ಅನ್ನಹು ಖೈರು ಖಲ್ಕಿಲ್ಲಾಹಿ ಕುಲ್ಲಿಹಿಮಿ, ಅಲ್ಲಾಹನ ಎಲ್ಲ ಸೃಷ್ಟಿ ಜಾಲಗಳು ಇವೆ, ಎಲ್ಲ ಸೃಷ್ಟಿಗಳು ಇವೆ, ಆ ಎಲ್ಲ ಸೃಷ್ಟಿಗಳಿಗಿಂತ ಅತ್ಯುತ್ತಮರು ಎಂದು ಮಾತ್ರ ಹೇಳಲಿಕ್ಕೆ ಸಾಧ್ಯ. ನಿಜವಾಗಿ ಒಂದನೇ ಬೈತ್ ಇದು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಮದಹನ್ನು ಅಥವಾ ಕೀರ್ತನೆಗಳನ್ನು ಬರೆಯುತ್ತಾ ಫಮಬುಲಗುಲ್ ಇಲ್ಮಿ ಫೀಹಿ ಅನ್ನಹು ಬಶರುನ್ ಎಂದು ಬರೆದು ಆನಂತರ ಯಾವುದೇ ಒಂದು ಶಬ್ದಗಳು ಸಿಗದೇ ಇದ್ದಾಗ ಅಲ್ಲಿಗೆ ಒಂದು ಸಣ್ಣ ಒಂದು ತೂಕಡಿಕೆ ಬರ್ತದೆ. ಅವರು ಸ್ವಲ್ಪ ಇಮಾಮ್ ಬೂಸೀರಿ ರದಿಯಲ್ಲಾಹು ತಾಲಾನವರು ಸ್ವಲ್ಪ ಮಲಗ್ತಾರೆ. ಆ ಮಲಗಿದಾಗ ಅವರ ಕನಸಿನಲ್ಲಿ ಹಬೀಬನ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಂದು ಹೇಳುತ್ತಾರೆ, ಆ ನಂತರದ ಭಾಗವನ್ನು ಪೂರ್ತಿ ಮಾಡುತ್ತಾರೆ, ಅನ್ನಹು ಖೈರು ಖಲ್ಕಿಲ್ಲಾಹಿ ಕುಲ್ಲಿಹಿಮಿ. ಇದು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ನೇರವಾಗಿ ಹೇಳಿಕೊಟ್ಟಂತಹ ವಚನ ಅಂತ ಹೇಳಿ ಪ್ರತೀತಿ ಇದೆ, ಗ್ರಂಥಗಳಲ್ಲೆಲ್ಲ ಕಾಣಬಹುದು. ಅಂದರೆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಬಗ್ಗೆ ಕೊನೆಯದಾಗಿ ಹೇಳುವಂತಹ ಒಂದು ಪದ ಬಶರು ಅಂತ ಹೇಳ್ಬೋದು. ಅದಕ್ಕಿಂತ ಆ ಕಡೆ ಏನು ಹೇಳಬೇಕಂತ ತೋರದೇ ಇದ್ದಾಗ, ಅಂತಹ ವ್ಯಸನದಲ್ಲಿದ್ದಾಗ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಾಕ್ಷಾತ್ ಬಂದು ಹೇಳಿಕೊಟ್ಟಿದ್ದಾರೆ, ಅನ್ನಹು ಖೈರು ಖಲ್ಕಿಲ್ಲಾಹಿ ಕುಲ್ಲಿಹಿಮಿ.